ಮಂಗಳೂರಿನ ಬಿಜೈ ಭಾರತಿ ನಗರದಲ್ಲಿರುವ ಶ್ರೀ ಕ್ಷೇತ್ರ ಬಲಿಪತೋಟ ಶ್ರೀ ದೈವರಾಜ ಬಬ್ಬುಸ್ವಾಮಿ ದೈವಸ್ಥಾನದಲ್ಲಿ ಕಂಬೆರ್ಲು ದೈವದ ಪುನರ್ ಪ್ರತಿಷ್ಠೆ ಹಾಗೂ ದರ್ಶನ ಸೇವೆ ನಡೆಯಿತು.
ಶ್ರೀ ಕ್ಷೇತ್ರದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಕಂಬೆರ್ಲು ದೈವದ ಪುನರ್ ಪ್ರತಿಷ್ಠೆ ಹಾಗೂ ದರ್ಶನ ಸೇವೆಯು ವಿಜೃಂಭಣೆಯಿಂದ ನೆರವೇರಿತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಅಧ್ಯಕ್ಷರಾದ ಲೋಕನಾಥ್ ಶೆಟ್ಟಿ ತಾಳಿಪಾಡಿ ಗುತ್ತುಮನೆ, ಜಾನಕಿ ಡಿ ಶೆಟ್ಟಿ ತಾಲಿಪಾಡಿ ಗುತ್ತು, ಶ್ರೀ ಕ್ಷೇತ್ರದ ಗುರಿಕಾರರಾದ ಉಮಾನಾಥ್, ಒತ್ತು ಗುರಿಕಾರರಾದ ಕೇಶವ ಕೋಡಿಕಲ್, ಪ್ರಧಾನ ಅರ್ಚಕರಾದ ಸುರೇಶ್ ಬಲಿಪತೋಟ, ಕಚ್ಚೂರು ಶ್ರೀ ಮಾಲ್ತಿದೇವಿ ದೇವಸ್ಥಾನದ ಬಾರ್ಕೂರಿನ ಶಿವಪ್ಪ ನಂತೂರು, ಕದ್ರಿ ಮಂಜುನಾಥ ದೇವಸ್ಥಾನದ ಟ್ರಸ್ಟಿ ಕಿರಣ್ ಕುಮಾರ್ ಕೊಡ್ಯಾಲ್ಬೈಲ್, ಸಂಜೀವ ಕೋಟ್ಯನ್ ಬೆಂಜಿನ ಪದವು, ರೇಖಾ ಕೇಶವ್ ಹಾಗೂ ಶ್ರೀ ಕಲ್ಪ ವೇದಿಕೆಯ ಎಲ್ಲ ಸದಸ್ಯರು ಹಾಗೂ ಗ್ರಾಮದ ಮಹಿಳೆಯರು ಉಪಸ್ಥಿತರಿದ್ದರು. ಶ್ರೀ ಕಂಬಿರ್ಲು ದೈವದ ಗುಡಿಯ ಸೇವಾಕರ್ತರಾದ ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನ ಬಲಿಪತೋಟದ ಗುರಿಕಾರರಾದ ದಿವಂಗತ ಗೋಪಾಲ ಮತ್ತು ದಿವಂಗತ ಬಾಕಿಯವರ ಸ್ಮರಣಾರ್ಥ ಮಕ್ಕಳ ಸೇವೆ ಹಾಗೂ ಕೇಶವ ಕೋಡಿಕಲ್, ಮಿಥುನ್ ಕೆ, ನಿಶಿತಾ ಕೆ ಹಾಗೂ ಸಹೋದರರು ನಿರ್ಮಿಕಾ ಕೋಡಿಕಲ್ ಇವರ ಸೇವಾ ರೂಪದಲ್ಲಿ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು.
Sharath Salian, V4 news, Mangaluru.